ಬಾಂಬ್ ಸ್ಫೋಟದ ಭೀತಿ, ಅಧಿಕಾರಿಗಳ ಓಡಾಟ, ಭವನದೊಳಗೆ ಉಗ್ರರ ಪ್ರವೇಶದ ಸನ್ನಿವೇಶ. ಆದ್ರೆ ಅದರ ಸತ್ಯವೇನು ಗೊತ್ತಾ? ಎಸ್, ಇದು ಬಾಗಲಕೋಟೆಯ ಜಿಲ್ಲಾಡಳಿತ ಭವನದಲ್ಲಿ ಎಂದು ಬೆಳಗ್ಗೆ ಆತಂಕ ಉಂಟು ಮಾಡಿದ ಸ್ಫೋಟ ಶಬ್ದಗಳು ಕೇಳಿಬಂದವು. ಆದ್ರೆ ಅದು ನಿಜವಾದ ದಾಳಿಯಲ್ಲ, ನಾಗರಿಕ ಸುರಕ್ಷತೆಗೆ ಚಾಲನೆಯಾದಂತಹ ಮಾಕ್ ಡ್ರಿಲ್ ಆಗಿದೆ. ಎಸ್, ಬೆಳಗ್ಗೆ ಒಂಬತ್ತು ಗಂಟೆಗೆ ಭವನದೊಳಗಿನ ಅಧಿಕಾರಿಗಳು ತಮ್ಮ ಕಾರ್ಯನಿರ್ವಹಿಸುತ್ತಿರುವಾಗ ಅಚಾನಕ್ ಡಮ್ಮಿ ಬುಲೆಟ್ಗಳ ಸ್ಫೋಟ ಶಬ್ದ, ಕೇವಲ ಕ್ಷಣಗಳಲ್ಲಿ ಗಾಬರಿಗೊಂಡ ಸಿಬ್ಬಂದಿಗಳ ಓಡಾಟ, ತಕ್ಷಣವೇ ಉಗ್ರಗಾಮಿ ದಾಳಿ ಎಂಬ ನಾಟಕೀಯ ಸನ್ನಿವೇಶ. ಸ್ಥಳೀಯ ಪೊಲೀಸ್ ಕಂಟ್ರೋಲ್ ರೂಮ್ಗೆ ತಕ್ಷಣ ಮಾಹಿತಿ ಎರೆದು ಬಾಂಬ್ ಸ್ಫೋಟ, ಹತಾಹತಿಗಳ ಕಾಲ್ಪನಿಕ ಮಾಹಿತಿ ಮತ್ತು ರಕ್ಷಣಾ ಕಾರ್ಯಾಚರಣೆ. ಸ್ಥಳಕ್ಕೆ ಆಗಮಿಸಿದ ಪೊಲೀಸ್, ಅಗ್ನಿಶಾಮಕ ದಳ, ಬಾಂಬ್ ನಿಷ್ಕ್ರಿಯ ದಳ, ಎನ್ಸಿಸಿ, ಗೃಹ ರಕ್ಷಕ ದಳಗಳು ತಕ್ಷಣ ಕಾರ್ಯಪ್ರವೃತ್ತ. ಆಂಬ್ಯುಲೆನ್ಸ್ ಮೂಲಕ ಗಾಯಾಳುಗಳ ರಕ್ಷಣಾ ಕಾರ್ಯ, ಭವನದೊಳಗಿನ ಉಗ್ರರ ಹಿಡಿತ ಕಾರ್ಯ, ಇದೆಲ್ಲವೂ all of a part of detailed simulation exercise. ಹೌದು, ಈ ಅಣಕು ಕಾರ್ಯಾಚರಣೆ ಹಿನ್ನೆಲೆ ಯಾವುದೇ ತುರ್ತು ಪರಿಸ್ಥಿತಿಯಲ್ಲಿ ಇಲಾಖೆಗಳ ಸಿದ್ಧತೆಯನ್ನ ಪರಿಶೀಲನೆ ಮಾಡಲಾಯಿತು. ಜಿಲ್ಲೆಯ ಉಸ್ತುವಾರಿ ಕಾರ್ಯದರ್ಶಿ ಮೊಹಮ್ಮದ್ ಮೊಹಸಿನ್, ಜಿಲ್ಲಾಧಿಕಾರಿ ಜಾನಕಿ ಕೆಎಂ, ಎಸ್ಪಿ ಅಮರ್ನಾಥ್ ರೆಡ್ಡಿ ಸೇರಿದಂತೆ ಅಧಿಕಾರಿಗಳು ಸ್ಥಳದಲ್ಲೇ ತಾತ್ಕಾಲಿಕ ಭೀತಿಯ ದೃಶ್ಯಾವಳಿಗಳನ್ನು ವೀಕ್ಷಿಸಿದ್ರು. ಮಾಕ್ ಡ್ರಿಲ್ನಲ್ಲಿ ಮುನ್ನೂರಕ್ಕೂ ಅಧಿಕ ಸಿಬ್ಬಂದಿಗಳು ಪಾಲ್ಗೊಂಡಿದ್ದು, ಇದು ಜಿಲ್ಲೆಯಲ್ಲಿನ ಮೊದಲ ಬಾರಿಗೆ ಜಿಲ್ಲಾಡಳಿತ ಭವನದೊಳಗೆ ನಡೆದ ಇಂತಹ ವೈಶಿಷ್ಟ ಸಿಮ್ಯುಲೇಷನ್ ಆಗಿದೆ. ಸರ್ಕಾರದ ನಿರ್ದೇಶನದಂತೆ ತುರ್ತು ಪರಿಸ್ಥಿತಿಗಳಿಗೆ ಸಾರ್ವಜನಿಕರು ಹೇಗೆ ಸ್ಪಂದಿಸಬೇಕು ಎಂಬುದರ ಬಗ್ಗೆ ಜಾಗೃತಿ ಮೂಡಿಸಲು ಈ ಮಹತ್ವದ ಅಭ್ಯಾಸವನ್ನು ನಡೆಸಲಾಗಿದೆ. ಸೈರನ್ ಮೊಳಗಿದಾಗ ಹೇಗೆ ಪ್ರತಿಕ್ರಿಯಿಸಬೇಕು, ಸ್ಫೋಟದ ಶಬ್ದ ಕೇಳಿದ್ರೆ ಯಾವ ಮಾರ್ಗ ಅವಲಂಬಿಸಬೇಕು, ಚಿಕಿತ್ಸೆ ನೀಡುವ ಮಾರ್ಗವೇನು, ಈ ಎಲ್ಲವನ್ನ ಜೀವಂತವಾಗಿ ಬಿಂಬಿಸಿದ ಮಾದರಿಯ ಕಾರ್ಯಾಚರಣೆ ನಿಜಕ್ಕೂ ಗಮನ ಸೆಳೆದಿದೆ. ಇದು ದಾಳಿಯಲ್ಲ, ಇದು ತಯಾರಿ. ಬಾಗಲಕೋಟೆ ಜಿಲ್ಲಾಡಳಿತ ಭವನದ ಅಣಕು ಕಾರ್ಯಾಚರಣೆ ಎಂದು ಜಿಲ್ಲೆಯಲ್ಲಿಯೇ ಕೇಂದ್ರ ಬಿಂದುವಾಗಿತ್ತು. ಇದೇ ರೀತಿ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ಚಾಲುಕ್ಯ ಟೈಮ್ಸ್.